ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಅಶು. ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಕೆಲಸ ಇತ್ತು, ಮೈಸೂರಿಗೆ ಹೋಗಿದ್ವಿ. ಕೆಲಸ ಎಲ್ಲ ಮುಗಿಸಿ ಮಕ್ಕಳು ಊಟ ಮಾಡಬೇಕು ಅಂತಿದ್ರು. ಇನ್ನು ಟೈಮ್ ಆಗಿತ್ತಲ್ಲ, ಇನ್ನು ಅವಳು ಬಾಣಂತಿ ಆಗಿದ್ದರಿಂದ ಇನ್ನು ಟೈಮ್ ಸರಿಯಾಗಿ ಊಟ ಮಾಡಿಸ್ಬೇಕು ಅಂತ ಹೋಟೆಲ್ ಕರ್ಕೊಂಡೋಗಿ ಎಲ್ಲ ಊಟನೂ ಮುಗಿಸಿದ್ವಿ. ಇನ್ನು ಲೈಟ್ ಊಟ ತೊಗೊಂಡಿದ್ವಿ ಅಂತ ಏನು ಊಟ ತೊಗೊಳ್ಳಿಲ್ಲ. ನಾನು ಮತ್ತು ಅವರು ಊಟ ತೊಗೊಂಡಿದ್ವಿ, ಅವರೆರಡು ಇಡ್ಲಿ ತೊಗೊಂಡಿದ್ರು. ಊಟ ಮುಗಿಸಿ ಪಾಪು ಕೂಡ ಆಟ ಮಾಡ್ತಿದ್ದ, ನಾನು ಬರಲ್ಲ ಇಲ್ಲೇ ಇರ್ತೀನಿ ಅಂತ. ಅವನನ್ನು ಕರ್ಕೊಂಡು ಅಮ್ಮನ ಮನೆಗೆ ಹೋದ್ವಿ. ಇನ್ನು ಅಮ್ಮ ಅವಳಿಗೆ ಅಂತ ತುಪ್ಪದ ರವೆ ಉಂಡೆ ಮಾಡ್ತಾಯಿದ್ರು. ಇದು ತುಂಬ ಯೂಸ್ ಆಗುತ್ತೆ ಋತುಮತಿ ಆಗಿದ್ದ ಮಕ್ಕಳಿಗೆ, ತುಂಬಾ ಒಳ್ಳೆಯದು ಕೂಡ. ಸೊಂಟ ನೋವು ಬರುತ್ತೆ ಅಂತ ಮಕ್ಕಳು ಯಾವಾಗಲೂ ಹೇಳ್ತಾ ಇರ್ತಾರೆ. ಇದನ್ನು ತಿನ್ನೋದ್ರಿಂದ ಸೊಂಟ ಬಲ ಬರುತ್ತೆ ಕೂಡ, ಸೊಂಟ ಗಟ್ಟಿಯಾಗುತ್ತೆ ಕೂಡ. ಸ್ವಲ್ಪ ರವೆ ತುಪ್ಪ ಹಾಕ್ಕೊಂಡು ನೀಟಾಗಿ ಹುರ್ಕೊಬೇಕು ಕೆಂಪಾಗೋವರೆಗೂ. ಅದಾದಮೇಲೆ 1 ಕಪ್ ಸಕ್ಕರೆ, ನೀಟಾಗಿ ಅದು ಸಕ್ಕರೆ ಕರಗೋವರೆಗೂ ನೀಟಾಗಿ ಕೈ ಆಡಿಸ್ತಾನೆ ಇರಬೇಕು. ಅದಾದಮೇಲೆ 1.5 ಕಪ್ಪಿಂದ 2 ಕಪ್ ಕೊಬ್ಬರಿನೇ ಹಾಕಬೇಕು. ಏನಕ್ಕೆ ಅಂದರೆ ಋತುಮತಿ ಆಗಿದ್ದ ಮಕ್ಕಳು ಕೊಬ್ಬರಿ ಎಲ್ಲ ತಿನ್ನೋದ್ರಿಂದ ತುಂಬಾ ಸ್ಟ್ರೆಂತ್ ಅವ್ರಿಗೆ, ಮುಂದೆ ಫ್ಯೂಚರ್ಗಂತೂ ತುಂಬಾ ಒಳ್ಳೆಯದು. ಈ ರೀತಿ ನಾವು ಮಕ್ಕಳಿಗೆ ಆರೈಕೆ ಮಾಡೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಯಾರೆಲ್ಲ ಮಕ್ಕಳುಗಳು ಋತುಮತಿ ಆಗಿದ್ದಾರೆ ಅವ್ರು ತಿನ್ನಲ್ಲ ಅಂತ ಅಂದರೂ ಇಂಥ ರೆಸಿಪಿಗಳನ್ನ ದಯವಿಟ್ಟು ಮಾಡಿ ಮಕ್ಕಳಿಗೆ ತಿನ್ನಿಸಿ. ಮುಂದಕ್ಕೆ ಯಾವುದೇ ನೋವುಗಳಿದೆ ಅಂತ ಹೇಳಲ್ಲ. ಇವತ್ತಿನ ದಿನ ಫುಡ್ಗಳೇ ಚೆನ್ನಾಗಿರಲ್ಲ, ಅಂಥದ್ರಲ್ಲಿ ನಾವು ಈ ಟೈಮಲ್ಲಿ ಮಕ್ಳಿಗೆ ಏನೂ ಆರೈಕೆ ಮಾಡಲಿಲ್ಲ ಅಂದರೆ ನಿಜ ಸ್ಟ್ರೆಂತ್ ಸಿಗಲ್ಲ. ಪ್ಲೀಸ್ ಪ್ರತಿಯೊಬ್ಬರು ಆರೈಕೆ ಮಾಡಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಹಾಗೆ ಸ್ವಲ್ಪ ಹಾಲು ಬಿಟ್ಟು ನೀಟಾಗಿ ತಿರುಗಬೇಕು. ಅದಾದಮೇಲೆ ಎಲ್ಲ ರೀತಿ ಡ್ರೈ ಫ್ರೂಟ್ಸ್ ಹಂಗಂದರೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಪಿಸ್ತಾ ಎಲ್ಲ ಸಣ್ಣ ಕಟ್ ಮಾಡಿಕೊಂಡು ಅದಕ್ಕೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಬಿಸಿ ಇದ್ದಾಗಲೇ ಲಡ್ಡು ಥರ ಉಂಡೆ ಕಟ್ಟಿ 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 ಇಟ್ಬಿಡೋದು. ಇದನ್ನು ಒಂದು 20 ದಿನ 15 ದಿನ ಸ್ಟೋರ್ ಮಾಡಿ ಇಟ್ಕೊಬೋದು. ಡೈಲಿ ಬೆಳಗ್ಗೆ ಎದ್ದಿದ್ದ ಕೂಡಲೇ ಒಂದೊಂದು ಉಂಡೆ ಕೊಡಬೇಕು. ಅದಾದಮೇಲೆ ಅವಳಿಗೂ ಇವತ್ತು ಮುಗಿಸ್ಕೊಂಡು ನಾವು ನಮ್ಮ ಮನೆಗೆ ಬಂದ್ವಿ. ಸಂಜೆ ಸ್ನಾನ ಇತ್ತು, ಅವಳಿಗೂ ಸ್ನಾನ ಮಾಡಿಸಿ ಬಿಸಿ ಬಿಸಿ ಸ್ನಾನ ಮಾಡಿಸಿದ್ರಿಂದ ತುಂಬಾ ಬೆವರ್ತಿದ್ಲು. ಇನ್ನು ಕೂದಲೆಲ್ಲ ನಾವು ಸಾಂಬ್ರಾಣಿ, ಹಾಳ್ಮಡ್ಡಿ ಸಾಂಬ್ರಾಣಿಲಿ ಹಾರಿಸ್ತೀವಿ. ಹಂಗೆ ಹಾರಿಸೋದ್ರಿಂದ ಏರ್ ಕೂಡ ಗ್ರೋತ್ ಆಗುತ್ತೆ, ಯಾವುದೇ ರೀತಿ ಶೀತ ಆಗಲ್ಲ, ಚೆನ್ನಾಗಿರುತ್ತೆ. ಹಂಗಂದರೆ ಲೋಕಲ್ ಸಾಂಬ್ರಾಣಿಗಳು ಕೊಟ್ಬಿಡ್ತಾರೆ, ಆ ರೀತಿ ಸಾಂಬ್ರಾಣಿಗಳು ತೊಗೊಬೇಡಿ, ಆಳ್ಮಡ್ಡಿ ಸಾಂಬ್ರಾಣಿ ಅಂತ ಕೇಳಿ ಆ ರೀತಿ ಕೊಟ್ಟು ಈ ಥರ ರಗ್ಗ ಹಾಕಿ ಮಗುನ ಈ ಥರ ಮಾಡಿ ಅವಳು ಏನೇ ಕೆಟ್ಟ ನೀರಿದ್ರೂ ಮುಖದಲ್ಲಿ ಎಲ್ಲ ಹೋಗುತ್ತೆ. ಅದಾದಮೇಲೆ ನೀಟಾಗಿ ತಲೆ ಕಟ್ಟು ಕಪ್ಪಿಟ್ಟು ಅವಳಿಗೆ ಒಂದು 2 ಅವರ್ಸಿಂದ 2.5 ಅವರ್ ಮಲಗಿಸ್ತೀನಿ. ಮಲಗಿಸೋಷ್ಟರಲ್ಲಿ ಅವಳಿಗೆ ಉದ್ದಿನ ಕಾಳು ರೆಡಿ ಮಾಡಿ ಇಡಬೇಕು ಅಂತ ರೆಡಿ ಮಾಡಿ ಬೆಳಗ್ಗೆನೇ ಉನಿ ಹಾಕಿದ್ದೆ ಕೂಡ. ಅವಳು ಮಲಗಿದ್ಲು. ಪಾಪು ಹೋಗಿ ಎದ್ದಾಳಿಸ್ತಿದ್ದ, ಎದ್ದೇಳು ಅಕ್ಕ ಅಂತ. ಏನಕ್ಕೆ ಅವನು ಪಕ್ಕದಲ್ಲಿ ಮಲಗಬೇಕು ಅಂತಾನೆ ಅವಳ ಪಕ್ಕ. ಆದರೆ ಈಗ ಅವಳು ಸ್ಟ್ರೈಟಾಗಿ ಮಲಗಿ ಎಲ್ಲ ಇದು ಹೋಗಬೇಕು, ಬೇವ್ರೆ ಕೆಟ್ಟ ನೀರೆಲ್ಲ ಹೋಗಬೇಕು, ಮತ್ತು ಫೇಸ್ ಕೂಡ ಗ್ಲೋ ಆಗುತ್ತೆ. ಉದ್ದಿನ ಕಾಳು ಉನಿ ಹಾಕಿದ್ದೆ, ಅದು ಸ್ವಲ್ಪ ಬೆಳಗ್ಗೆನೇ ಉನಿ ಹಾಕಿದ್ರಿಂದ ಒಂದೆರಡು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕೊಬ್ಬರಿ ಬೆಲ್ಲ ಎರಡೂ ಮಿಕ್ಸ್ ಮಾಡಿ ಅವಳು ಮಲ್ಗೆದ್ದ ಮೇಲೆ ಕೊಡೋಣ ಅಂತ ಸೈಡ್ಗಿಟ್ಟೆ. ಇನ್ನು ಅಮ್ಮ ನನಗೆ ಅಂತ ಬಾಣಲಿ ತಂದಿದ್ದರು, ತುಂಬ ಚೆನ್ನಾಗಿತ್ತು ಇದು. ಇನ್ನು ಅದನ್ನು ಒಂದು ಸ್ವಲ್ಪ ಹೊತ್ತು ಒಲೆ ಮೇಲಿಟ್ಟು ಬಿಸಿ ಮಾಡಿದ್ರೆ ಆ ರೀತಿ ಆರಾಮಾಗಿ ನಾವು ಯಾವುದೇ ಪೇಪರ್ ಅಂಟ್ಕೊಂಡಿದ್ರು ತೆಗೆದು ಬಿಡ್ಬೋದು. ಇನ್ನು ಮಟನ್ ಕೂಡ ತಂದಿದ್ದರು. ಮಟನ್ ಹಂಗಂದರೆ ಇವತ್ತು ಸಂಡೇ ಆಗಿರೋದ್ರಿಂದ ಬೆಳಗ್ಗೆಯಿಂದ ಮೈಸೂರಿಗೆ ಹೋಗಿದ್ವಿ, ಏನೂ ಮಾಡ್ಕೊಳ್ಳೋಕ್ಕೆ ಆಗಿರಲಿಲ್ಲ. ಮಟನ್ ಸಾರು ಮಾಡೋಣ ಅಂತ ನಾನು ಮಟನ್ ಸಾರು ಮಾಡ್ತಿದ್ದೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಅತ್ತೆ ಕೂಡ ಊರಿಂದ ಬಂದರು. ಅವ್ರು ಬಂದಿದ್ದ ಕೂಡಲೇ ಖುಷಿನೇ ಆಗೋಯ್ತು, ಬಂದ್ರಲ್ಲ ಈಗ ಸ್ವಲ್ಪ ಆರಾಮಾಗ್ಬೋದು ಅಂತ. ಇನ್ನು ಗುಂಟು ಮೂಳೆಗಳಂತೂ ಜಾಸ್ತಿನೇ ಹಾಕ್ಸಿದ್ರು ನನಗಿಷ್ಟ ಅಂತ. ಎಲ್ಲನೂ ನೀಟಾಗಿ ಅದು ಫ್ರೈ ಆಗೋಷ್ಟ್ರಲ್ಲಿ ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಿದ್ದೆ. ನಾನು 1 kg ಮಟನ್ಗೆ ಒಂದು 2ರಿಂದ 3 ಈರುಳ್ಳಿ ಹಾಕ್ಕೊತೀನಿ, ಈರುಳ್ಳಿ ಏನು ಜಾಸ್ತಿ ಹಾಕ್ಕೊಳ್ಳಲ್ಲ. ಅದಾದಮೇಲೆ ಒಂದು ಇಡೀ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಿದ್ದೀನಿ. ಏನಕ್ಕೆಂದರೆ ಶುಂಠಿ ಖಾಲಿಯಾಗಿತ್ತು, ಅದಕ್ಕೆ ಆಗಷ್ಟೇ ಪೇಸ್ಟ್ ಮಾಡಿ ಎತ್ತಿಟ್ಕೊಂಡಿದ್ದೆ, ಒಂದೆರಡು ದಿನ ಆಗಿತ್ತು. ಒಂದೆರಡು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಚಕ್ಕೆ, ಲವಂಗ, ಒಂಚೂರು ಅರಿಶಿನ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡೆ ಅರಿಶಿನ ಈರುಳ್ಳಿಗೆ. ತುಂಬ ಚೆನ್ನಾಗಿರುತ್ತೆ, ಸಿಂಪಲ್ ಕೂಡ, ಬೇಗ ಕೂಡ ಆಯಿತು. ಇನ್ನು ಅವಳಿಗೆ ಸ್ನಾನ ಕೊಟ್ಟಿರೋದ್ರಿಂದ ಬೇಗನೆ ಊಟನೂ ಕೊಡಬೇಕು. ಉದ್ದಿನ ಕಾಳು ತಿಂತಾ ಇರ್ತಾಳೆ, ಅದು ಆಗಷ್ಟಲ್ಲಿ ಅಡುಗೆನೂ ಆಗುತ್ತೆ. ಅರಿಶಿನ ಈರುಳ್ಳಿ ಹಾಕಿ ಒಂದು 10 ನಿಮಿಷ ಕುದಿಸ್ಬೇಕು. ಇನ್ನು ಚಿಕ್ಕವಳಿಗೆ ಗದ್ದಮ್ಮ ಆಗಿತ್ತು ಅಂತ ಹೇಳಿದ್ನಲ್ಲ, ಅವಳಿಗೆ ನಾನ್ ವೆಜ್ ಕೊಟ್ಟಿರಲಿಲ್ಲ. ಇವತ್ತು ನಾನ್ ವೆಜ್ ಕೊಟ್ಟರೆ ಅದು ಗದ್ದಮ್ಮ ವಾಸಿ ಆಗುತ್ತೆ ಅಂತ ಅವಳಿಗೂ ಕೂಡ ನಾನ್ ವೆಜ್ಜಲ್ಲಿ ಅರಿಶಿನ ಈರುಳ್ಳಿ ಎತ್ತಿಟ್ಕೊಂಡೆ. ಒಂದು 15 ನಿಮಿಷ ನೀಟಾಗಿ ಚೆನ್ನಾಗಿ ಬೇಯಿಸ್ಕೊಂಡು ಎತ್ತಿಟ್ಕೊಂಡೆ. ನೀರೆಲ್ಲ ಸುಂಡಿತ್ತು. ನೀರು ಸುಂಡಾದಮೇಲೆ ನಾವು ಯಾವುದೇ ಮಸಾಲೆ ಹಾಕಿದ್ರೆ ನಿಜವಾಗ್ಲೂ ನಾನ್ ವೆಜ್ಗೆ ತುಂಬ ಚೆನ್ನಾಗಿರುತ್ತೆ. ಒಂದು ಇಡೀ ಕಾಯಿ, ಒಂದೆರಡು ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ಅದು ನೀರು ಕೂಡ ಹಾಕ್ಕೊಂಡು ಒಂದೆರಡು ವಿಷಲ್ ಕೂಗಿಸ್ಕೊಂಡ್ರೆ ಸಾಂಬಾರು ಯಾವಾಗ ಬೆಂದಿದೆ ಅಂತ ನಮಗೆ ಗೊತ್ತಾಗುತ್ತೆ. ಅಂದರೆ ಸಾಂಬಾರಲ್ಲಿ ಒಂದು ಒಳ್ಳೆ ಘಮ ಬರುತ್ತೆ, ಆಗ ನಮಗೆ ಗೊತ್ತಾಗುತ್ತೆ ಸಾಂಬಾರು ಬೆಂದಿದೆ ಅಂತ. ಒಂದು 3 ವಿಷಲ್, 2 ವಿಷಲ್ಗಷ್ಟು ಪರಿಮಳ ಬರಲಿಲ್ಲ, 3 ವಿಷಲೇ ತೊಗೊಂಡೆ. ಇನ್ನು ಪಕ್ಕದಲ್ಲಿ ರೈಸ್ ಕೂಡ ಇಟ್ಟು ಅವಳಿಗೂ ಅರಿಶಿನ ಈರುಳ್ಳಿ ಎತ್ತಿಟ್ಟು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ. ಸಾರು ಕೂಡ ತುಂಬ ಚೆನ್ನಾಗಿತ್ತು, ಊಟ ಕೂಡ ತುಂಬ ಚೆನ್ನಾಗಿತ್ತು. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ಯೂಸ್ಫುಲ್ ಆಗೋ ವೀಡಿಯೋಗಳು ಮಾಡ್ತೀನಿ, ಹಾಗೆ ವ್ಲಾಗ್ಸ್ಗಳು ಮಾಡ್ತೀನಿ. ಇನ್ನು ಋತುಮತಿಯಾದ ಬಾಣಂತಿಗೂ ಮಾಡ್ತೀನಿ.